ನಾನು ನಿಮ್ಗೆ ನೀರು ಕೊಡಲ್ಲ, ಗಾಡಿ ಕೊಡೋದಿಲ್ಲ, ಊಟ ಕೊಡೋದಿಲ್ಲ. ನಿಮ್ಮ ಸಮಾಜದ ಏರಿಯಾಗೆ ನೀವು ಬರಬೇಕು ಅಂತ ಹೇಳಿದ್ರೆ 4-5 ಲಕ್ಷ ಜನ ಹುಬ್ಬಳ್ಳಿ ಕೂಗಿ ಏನು ಹುಬ್ಬಳ್ಳಿ ಸಮಾವೇಶ ಆತೋ ಆವತ್ತಿನಿಂದ ನಾನು ಎಲ್ಲೆಲ್ಲಿದ್ದು ನಮ್ಮ ಚಹಾ ಕರಿತೀರಿ, ಮದುವೆ ಕರಿತೀರಿ, ಎಲ್ಲದಕ್ಕೂ ಕರಿತೀರಿ. ನಾ ಎಲ್ಲರ ದಾರಿ ಬಂತೆ ದಾರಿ ನಮ್ಮ ಮಂತ್ರಿ ಪಾಸ ಬರುತ್ತೆ, ಹಲಿಗೆ ಬಡಿದು ಮಾಲೆ ಹಾಕಿ ನಮ್ಮ ಮುಂದಕ್ಕೆ ಕಳಿಸುವಂಥ ರಾಜಕೀಯ ಪ್ರಜ್ಞೆ ನಮ್ಮ ಸಮಾಜಕ್ಕೆ ಬರ್ತಲ್ಲ ಅಂತಕ್ಕಂಥ ಖುಷಿ ಇದೆ. ನಮ್ಮವರು ನಿಮ್ಮ ಹತ್ತಿರ ಹೋಗಕ್ಕಂದು ರಾಜಕಾರಣಿಗಳು ನಾವು ಏನ್ರಿ, ನಿಮ್ಮನ್ನು ಒಳಗೆ ಕರೆಯಕ್ಕಂದು ರಾಜಕಾರಣಿಗಳು ಅಪ್ಪಗಳವರು. ನೀವು ಒಪ್ಪಬೇಕಾದ ಕೆಲಸ ಏನಂದ್ರೆ, ನೀವು ಒಪಿನಿಯನ್ ಮೇಕರ್ಸ್, ಯಾರು ಹಿತವರು ಅಂಥವ್ರನ್ನ ಆರಿಸಿ ಕಳಿಸ್ತೇವೆ ಅಂತಕ್ಕಂಥದ್ದನ್ನ ನೀವು ಮೊಬಲೈಸ್ ಮಾಡಬೇಕು. ಹೋಟೆಲ್ನ ಏನು ಹಣಕ್ಕೆ ಹೋಗ್ತಾರೆ, ಹಿಂದಕ್ಕೆ ಹೋಗ್ತಾರೆ ಅಂತೇಳಿ ಏನು ಇವತ್ತು ವಾತಾವರಣ ಸೃಷ್ಟಿಯಾಗಿದೆ, ಅದನ್ನು ಹೊಡೆದು ಹಾಕಲಿಕ್ಕೆ ನಿಮ್ಮಂಥವರಿಂದ ಸಾಧ್ಯತೆ. ನೀವು ಅದನ್ನು ತಯಾರು ಮಾಡಿ. ಕಷ್ಟದ ಕೆಲಸ. ನಾನು ಬಿಜೆಪಿ ಮಾಡಿ ಬಯಸ್ತಾರೆ, ಆ ಸರ್ಕಾರ ಬರ್ತೈತೆ ಅನ್ನುವಷ್ಟು ಮಟ್ಟಿಗೆ ನೀವು ಒಗ್ಗಟ್ಟಾದಾಗ ಮಾತ್ರ ನಿಮಗೆ ರಾಜಕೀಯ ಲಾಭ ಸಿಗುತ್ತೆ ವಿನ ಮತ್ತೊಂದರಿಂದ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ತಿಳ್ಕೊಳ್ಳಿ. ಅಂಬೇಡ್ಕರ್ ಸಾಹೇಬರು ಏನು ಹೇಳಿದ್ರು ಅಂದ್ರೆ, ನಿಮ್ಮ ಅಭಿವೃದ್ಧಿ ಮಾಸ್ಟರ್ ಕೀ ಎಲ್ಲಿ ಐತೆ ಕೇಳಿದ್ರು? ರಾಜಕಾರಣದಲ್ಲಿ ಐತೆ. ಹಾಗಿದ್ರೆ ರಾಜಕಾರಣದಿಂದ ನೀವು ಎಷ್ಟು ವಿಮುಕ್ತರಾಗಿ ಹೊರಗಡೆ ಬರ್ತೀರಿ? ಯಾಕೆ ರಾಜಕಾರಣದಲ್ಲಿ ನಾವು ಕಳಂಕ? ಇದು ಅವಲೋಕನ ಆಗಬೇಕಾಗ್ತದೆ, ಇದು ಚರ್ಚೆಗಳಾಗಬೇಕಾಗ್ತದೆ. ಯಾಕೆ ಈ ಸಮಾಜಕ್ಕೆ ಟಿಕೆಟ್ ಕೊಡಲಾದ ಮಟ್ಟಿಗೆ ಆಗ್ತಾ ಇದೆ? ಏನಕ್ಕೆ ಹೇಳ್ತಾರೆ? ಹಣ ಇಲ್ಲ ಅಂತ ಹೇಳ್ತಾರೆ, ನೀವು ಅಟ್ರಾಸಿಟಿ ಮಾಡ್ತೀರಿ ಅಂತ ಹೇಳ್ತಾರೆ, ನೀವು ವಕೀಲರಂತೂ ತರಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬುದ್ಧಿವಂತರು ರಾಜಕಾರಣದೊಳಗೆ ರಿಸರ್ವೇಷನ್ ಬರೋದು ತುಂಬಾ ಕಷ್ಟ. ಏನೋ ನೀವು ಯಾವ ಬೇಕಾದ್ರೆ ಗೊತ್ತಿದ್ದವನ್ನೇ ಹೆಬ್ಬೆಟ್ಟನ್ನು ಹಿಡ್ಕೊಂಡು ಎಲ್ಲಿಂದ ಮಾಡಕ್ ನೋಡ್ತಾರೆ ವಿನ ಬುದ್ಧಿವಂತರನ್ನ ರಾಜಕಾರಣ ತರ್ತಕ್ಕಂಥದ್ದು ತುಂಬಾ ಕಷ್ಟದ ಕೆಲಸ. ಮಾನಸಿಕ ಸ್ಥಿತಿ ಹೇಗಿದೆ, ಮಾನಸಿಕ ಸ್ಥಿತಿ ಹೇಗಿದೆ ಅಂತ ಇಲ್ಲ, ಬ್ಯಾರೆದವನು ಎಲ್ಲರೂ ಬಂದು ನಿಂತಿದೆ ನಮ್ಮಲ್ಲಿ. ಅಂಥದ್ರಲ್ಲಿ.
ನಿಮ್ದೇನ್ ಕೆಲಸ? ನಿಮ್ದೇನ್ ಕೆಲಸ ಅಂದ್ರೆ, ನಮ್ಮ ಮಾತನ್ನು ಒಪ್ಪದೇ ಇದ್ರೆ ನಿಮ್ಮನ್ನು ಮನೆ ಕಳಿಸೋ ಶಕ್ತಿ ನಮ್ಮಲ್ಲಿ ಐತಿ ಅನ್ನೋದನ್ನು ತೋರಿಸಿದ್ರೆ ಮಾತ್ರ ಆ ಗಟ್ಟಿತನ ಬರುತ್ತೆ. ಅವಾಗ ಮಾತ್ರ ನೀವು ವಾಪಸ್ ನಿಂತ್ಕೊಳ್ಳಿಕ್ಕೆ ಶಕ್ತಿ ಐತೆ. ಇಲ್ಲದಿದ್ರೆ ಆಗೋದಿಲ್ಲ. ನನಗೆ ಗೊತ್ತು ನನ್ನ ಸಮಯ. ವಕೀಲರಾದ ತಕ್ಷಣ ನಿಮ್ಮನ್ನು ಕೇರಂಗ್ ಭಾಳ ಕರೀತಾರೆ, ಅವನೇನು ಮಾಡ್ತಾರೆ, ಇನ್ನೊಬ್ಬನ ಕರೀತಾರೆ ಅಂತ ಮನಸ್ಸು. ಯಾಕಂದ್ರೆ ರಾಜಕಾರಣದ ಪ್ರಜ್ಞೆ ಇಲ್ಲ ನಮಗೆ. ಇನ್ನೂ ಆ ಪ್ರಜ್ಞೆ, ಆ ಲೆವೆಲಲ್ಲಿ ಆ ಪ್ರಜ್ಞೆ ಡೆವಲಪ್ ಆಗಿಲ್ಲ. ಅದು ನಿಮ್ಮ ಮಠಾಧೀಶರು ಹೋಗ್ಬೇಕಲ್ಲ, ಮಠಾಧೀಶರು ಹೋಗ್ಬೇಕು, ನೀವೆಲ್ಲ ಹೋಗ್ಬೇಕು, ಲೀಡರ್ಗಳು ಹೋಗ್ಬೇಕು, ಸಮಾಜದಲ್ಲಿ ಕೂತ್ಕೋಬೇಕು. ಹಿಂಗೆ ಯಾರೋ ಅಂದ್ರೆ ಹಂಗೆ ಹೋಗ್ಬೇಕು. ಈ ಭಾವನೆಯಿಂದ ನಾವು ಹೊರಗೆ ಬರಬೇಕಾದ್ರೆ, ಆ ಬ್ರಾಡ್ನೆಸ್ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ನಮ್ಮ ನಿಮ್ಮ ಮಠಾಧೀಶರ ಕೆಲಸ ತುಂಬಾ ಇದೆ. ಈ ಸಣ್ಣತನದಿಂದ ಅವರು ಹೊರಗೆ ಬರಬೇಕಾಗಿದೆ. ಅವರ ಭಾವನೆಗಳಿಂದ ಹೊರಗೆ ಬಂದರೆ ಕಷ್ಟ ಸಾಧ್ಯ. ಒಗ್ಗಟ್ಟಾಗಿ ನಾವು ಯಾರು ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ರೆ ನಮಗೆ ಕಷ್ಟ ಆಗ್ತಿದೆ ಅಂತಕ್ಕಂಥದ್ದನ್ನು ತಾವು ನೆನಪಿನಲ್ಲಿ ಇಟ್ಕೋಬೇಕು. ಆದ್ದರಿಂದ ನನ್ನ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಪೊಲಿಟಿಕಲ್ ಪವರ್ ಸೆಂಟರ್ ಅಂತ ನಾವು ಪ್ರಾರಂಭ ಮಾಡಿದ್ವಿ. ಪೊಲಿಟಿಕಲ್ ಪವರ್ ಸೆಂಟರ್, ಕರ್ನಾಟಕ ಶಕ್ತಿ ಕೇಂದ್ರ ಅಂತ ಮಾಡಿ. ಅಲ್ಲಿ ಏನಿಲ್ಲ, ಜಿಲ್ಲಾ ಪಂಚಾಯತ್ನಲ್ಲಿ ಯಾವ ರೀತಿ ಟಿಕೆಟ್ ತಗೋಬೇಕು.